ಸೊ ಇಲ್ಲಿ ಭಟ್ ಅಂಡ್ ಭಟ್. ಸೊ ನಮ್ಮಲ್ಲಿ ಕಾಸರಗೋಡಲ್ಲಿ ಅವರ ಅಂಗಡಿ ಇದೆ, ಆದ್ರೆ ಮಂಗಳೂರಲ್ಲಿ ಅವರದ್ದು ಏನಾದ್ರು ಪ್ರಾಡಕ್ಟ್ ಸಿಗುತ್ತೆ ಅಂತ ಆದ್ರೆ ನಮ್ಮ ಈ ಒಂದು ಉಡುಪಿ ನ್ಯಾಚುರಲ್ಸ್, ಮಂಗಳೂರಿನ ಉಡುಪಿ ನ್ಯಾಚುರಲ್ಸ್ ಅಂಗಡಿಯಲ್ಲಿ ಮಾತ್ರ. ಸೊ ಅದೇ ರೀತಿಯಾಗಿ ಲವಿನ ಮಸಾಲೆಯು ಕೂಡ ಇಲ್ಲಿದೆ. ಸರ್, ಈ ಭಟ್ ಅಂಡ್ ಭಟ್ ಪ್ರಾಡಕ್ಟ್ಗಳು ಯಾವುದೆಲ್ಲ ಸಿಗುತ್ತೆ ಮಂಗಳೂರಲ್ಲಿ? ಬೇರೆ ಎಲ್ಲೂ ಇಡಲ್ವಾ, ಇಲ್ಲಿ ಮಾತ್ರ ಸಿಗೋದು ಅದು?
ಸದ್ಯಕ್ಕೆ ಇಲ್ಲಿ ಮಾತ್ರ ಸಿಗ್ತಾ ಉಂಟು. ಅಂದ್ರೆ ಅವರದ್ದು ವೈಲ್ಡ್ ಮ್ಯಾಂಗೋ ಅಂತ ಬಂದಿದೆ. ಇದು ವೈಲ್ಡ್ ಮ್ಯಾಂಗೋ ಬರ್ತದೆ, ಅಂದ್ರೆ ಕಾಡು ಮಾವಿನಕಾಯಿದು ಬರ್ತದೆ. ಅದರ ಜೊತೆ ಕಟ್ ಮ್ಯಾಂಗೋ ಕೂಡ ಉಂಟು. ಆಮೇಲೆ ರಸಂ ಇದೆ, ಸಾಂಬಾರ್ ಇದೆ.
ಓ, ಇದೆಲ್ಲ ಅವರದ್ದೇ ಅಲ್ವಾ?
ಹೌದು, ಕಷಾಯ ಪೌಡರ್, ಚಟ್ನಿ ಪೌಡರ್, ತುಂಬಾ ವೆರೈಟಿ ಇದೆ. ಇನ್ನು ಕೂಡ ಬರ್ಲಿಕ್ಕುಂಟು, ಬರ್ತಾ ಇದೆ. ಮತ್ತೆ ಅದೇ ಜೊತೆ ನಮ್ದು ಬಾಣಂತಿ ಮದ್ದು ಕೂಡ ನಮ್ಮಲ್ಲಿ ಸಿಗ್ತದೆ.
ಬಾಣಂತಿ ಮನೆ ಮದ್ದು.
ಅದು ಅಂದ್ರೆ ಬಾಣಂತಿಯರಿಗೆ ಮಂಗಳೂರು ಸಿಟಿಯಲ್ಲಿ ಈಗ ಬ್ಯುಸಿ ಲೈಫ್ ಅಲ್ಲಿ, ಸೊ ಬಾಣಂತಿ ಮಾಡದ, ಬಾಣಂತಿ ಅದು ಇದಾದವರಿಗೆಲ್ಲ ಬಾಣಂತಿ ಮದ್ದು ಮಾಡೋದು ಕಷ್ಟ. ಸೊ ಅಂತವರಿಗೆ ಕೂಡ ನಾವು ಇಲ್ಲಿ ಬಾಣಂತಿ ಮದ್ದು ಮಾಡಿ ಕೊಡ್ತೀವಿ.
ಸೊ ಆಮೇಲೆ ಲವಿನ ಮಸಾಲ, ಲವಿನ ಅಂದ್ರೆ ನಮ್ಮ ಮಲ್ಪೆಯ ಲವಿನ ಮಸಾಲನೇ ಅಲ್ವಾ ಸರ್ ಇದು?
ಮಲ್ಪೆಯಲ್ಲಿ ತುಂಬಾ ಫೇಮಸ್ ಅದು.
ಹೌದೌದು, ನಾವು ಅಲ್ಲಿಂದನೇ ಅದೇ ಲವಿನ ಮಸಾಲೆಯನ್ನೇ ತರುವುದು ಯಾವತ್ತು.
ಮಲ್ಪೆಯಲ್ಲಿ ತುಂಬಾ ಫೇಮಸ್ ಇದೆ ಅವರದ್ದು. ಚಿಕನ್ ಸುಕ್ಕ ಇದೆ, ಫಿಶ್ ಫ್ರೈ ಇದೆ, ಫಿಶ್ ಕರಿ ಇದೆ. ಅದರ ಜೊತೆ ವಿಶೇಷ ಅಂದ್ರೆ ವೆಟ್ಟು ಕೂಡ ಉಂಟು ಇಲ್ಲಿ.
ಸರ್, ನಾನು ಸಾಮಾನ್ಯ ಇದುವರೆಗೆ ಈ ರೀತಿಯ ಡ್ರೈ ಪೌಡರ್ ಅನ್ನು ತಕೊಳ್ಳಿಲ್ಲ, ಆದ್ರೆ ಈ ವೆಟ್ ಇಮಿಡಿಯೇಟ್ ರೆಡಿ ಆಗುವ ಹಾಗೆ ಒಂದು 15 ಒಂದು ತಿಂಗಳ ಕಾಲ ನಾವು ಫ್ರಿಜ್ ಅಲ್ಲಿ ಇಟ್ಟರು ಏನಾಗೋದಿಲ್ಲ ಅಂತದ್ದು ಇದೆ ಅಲ್ವಾ?
ಯಾಕಂದ್ರೆ ಮಂಗಳೂರಲ್ಲಿ ಈಗ ಬೆಳಿಗ್ಗೆ ಬೇಗನೆ ಎದ್ದು ಕೆಲಸಕ್ಕೆ ಹೋಗ್ತಾರೆ, ಸಂಜೆ ಕೂಡ ಲೇಟ್ ಆಗಿ ಬರ್ತಾರೆ, ಪದಾರ್ಥ ಮಾಡಬೇಕು. ನಮ್ಮಲ್ಲಿ ಅಂದ್ರೆ ರೆಡಿ ಫಿಶ್ ಕರಿ ಇದ್ದು ಕೂಡ ಉಂಟು, ಫಿಶ್ ಫ್ರೈ, ಫಿಶ್ ಪುಳಿ ಮುಂಚಿ ಎಲ್ಲ ರೆಡಿ ಮಸಾಲ ಕೂಡ ಸಿಗ್ತದೆ. ಅಂದ್ರೆ ತೆಂಗಿನಕಾಯಿ ತುರಿ ಹಾಕಿ ಮಾಡಿರುವಂತದ್ದೇ ಸಿಗ್ತದೆ.
ಓಕೆ ಓಕೆ ಸರ್, ಅದು ಬಿಟ್ಟು ಬೇರೆ ಇಲ್ಲಿ ಏನೆಲ್ಲ
ಅದು ಬಿಟ್ಟು ಅಂದ್ರೆ ವಿಶೇಷವಾಗಿ ಇಲ್ಲಿ ನಮ್ದು ಉಡುಪಿ ನ್ಯಾಚುರಲ್ದೇ ಪ್ರಾಡಕ್ಟ್ ಕೂಡ ಇದೆ. ಅಂದ್ರೆ ಕಷಾಯ ಪುಡಿ ಇದೆ. ಇದರಲ್ಲಿ 24 ಬಗೆ ಇದೆ. ಅಂದ್ರೆ ಅಶ್ವಗಂಧ, ಹಿಪ್ಪಲಿ ಎಲ್ಲ ಹಾಕಿ ಮಾಡಿರುವಂತದ್ದು. ಸೊ ಇದು ನೀವು ನೋಡ್ಬೋದು, ಇದರ ಪರಿಮಳ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಅಂದ್ರೆ 24 ಬಗೆ ಇದೆ. ಈ ಶೀತ, ಕೆಮ್ಮು ಅದಕ್ಕೆಲ್ಲ ತುಂಬಾ ಒಳ್ಳೇದಾಗ್ತದೆ. ಸೊ ಅದರ ಜೊತೆ ನಮ್ದು ಆಯುರ್ವೇದಿಕ್ ಪ್ರಾಡಕ್ಟ್ ಕೂಡ ಇದೆ. ಈ ಒಂದೆಲಗ ಪುಡಿ ಆಗಲಿ, ಬೀಟ್ರೋಟ್ ಆ ಥರ ಪ್ರಾಡಕ್ಟ್ ಇದೆ. ಮತ್ತೆ ನಮ್ದು ಹೋಮ್ ಮೇಡ್ ಇದು ಬರ್ತದೆ.
ರೊಟ್ಟಿಗಳೆಲ್ಲ.
ಇದು ಹೋಮ್ ಮೇಡ್ ಬರ್ತದೆ. ಈ ಮಾರ್ಕೆಟ್ ಅಲ್ಲಿ ಸಿಗುದಲ್ಲ, ಹೋಮ್ ಮೇಡ್. ಇದು ಶಶಿ ಕಿಚನ್ ಅಂತ ಅವರು ಯೂಟ್ಯೂಬರ್ ತುಂಬಾ ಫೇಮಸ್. ಉಡುಪಿಯಲ್ಲಿ ಅವರು ಫೇಮಸ್ ಇದ್ದಾರೆ ಶಶಿ ಕಿಚನ್ ಅಂತ. ಅವ್ರದ್ದು ಕೂಡ ಪ್ರಾಡಕ್ಟ್ ನಮ್ಮಲ್ಲಿ ಇದೆ. ಅವ್ರದ್ದು ಕೋಳಿ ರೊಟ್ಟಿ ಆಗಲಿ, ಸಾಂಬಾರ್ ಪುಡಿ ಎಲ್ಲ ಕೂಡ ಉಂಟು ಅವ್ರದ್ದು ಕೂಡ. ಅದರ ಜೊತೆ ತುಪ್ಪ, ದೇಸಿ ದನದ ತುಪ್ಪ ಕೂಡ ಉಂಟು, ಊರಿನದ್ದು ಕೂಡ ಉಂಟು ನಮ್ಮಲ್ಲಿ. ಸೊ ದೇಸಿ ದನದ್ದು ಕೂಡ ಬರ್ತದೆ. ಮತ್ತೆ ಮಲೆನಾಡು ಗಿಡ್ಡ ಅದು ಕೂಡ ನಾವು ನಮ್ಮಲ್ಲಿ ಸಿಗ್ತದೆ, ಬಟ್ ರೇರ್, ಒಂದೊಂದು ಎರಡೆರಡು ಸಿಗ್ತದೆ. ಬೇಕಂದ್ರೆ ಮೊದಲು ಬುಕ್ಕಿಂಗ್ ಮಾಡಬೇಕು.
ಸರ್, ಆಮೇಲೆ ಓಲೆ ಬೆಲ್ಲ ಮಾತ್ರ ತುಂಬಾ ಸ್ಪೆಷಲ್, ನ್ಯಾಚುರಲ್ ಆಗಿ ಸಿಗುತ್ತೆ. ಅಂದ್ರೆ ಓಲೆ ಬೆಲ್ಲ ನಮ್ಗೆ ಇಷ್ಟ, ಆದ್ರೆ ಅಲ್ಲೂ ಕೂಡ ಏನೋ ಕಲಬೆರಕೆ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ನಂಗೆ ಇವರು ಒಬ್ರು ಹೇಳಿದ್ರು ನ್ಯಾಚುರಲ್ ಅಂತ ಆದ್ರೆ ನಿಮ್ಮಲ್ಲಿ ಸಿಗಬಹುದು ಅಂತ ಕೇಳಿ ಅಂತ ಹೇಳಿದ್ರು. ನಿಜ.
ಯಾಕಂದ್ರೆ ಒಂದು ಓಲೆ ಬೆಲ್ಲ ತಯಾರು ಮಾಡ್ಲಿಕ್ಕೆ ಒಂದು 15 ಲೀಟರ್ ಟಾಡಿ ಹೋಗ್ತದೆ.
15 ಲೀಟರ್.
ಅಂದ್ರೆ 15 ಲೀಟರ್ 12ರಿಂದ 15 ಹೋಗ್ತದೆ. ಸೊ ಈಗಿನ ರೇಟ್ ಪ್ರಕಾರ ನಾರ್ಮಲ್ ಇದರಲ್ಲಿ 100 ರೂಪಾಯಿ ಇದೆ ಲೀಟರ್ಗೆ.
ಹಾಗಿರೋ 1,500 ರೂಪಾಯಿ ಅಲ್ಲಿ ಲೀಟರ್ ಇದಕ್ಕೆ ಹೋಗ್ತದೆ ಟಾಡಿಗೆ. ಮತ್ತೆ ಅದಕ್ಕೆ ಅವರಂದ್ರೆ ಈ ಪ್ರೊಸೆಸಿಂಗ್ ಮಾಡ್ಲಿಕ್ಕೆ 4ರಿಂದ 5 ಗಂಟೆ ಬೇಯಿಸ್ಲಿಕ್ಕೆ ಇರ್ತದೆ. ಅಲ್ಲಿ ಅದಕ್ಕೆ ಬೇಕಾದ ಒಂದು ಕಟ್ಟಿಗೆಗಳು, ಅವರ ಶ್ರಮಕ್ಕೆ ಅದೆಲ್ಲ ಲೆಕ್ಕ ಹಾಕಿದ್ರೆ ಮಿನಿಮಮ್ ಒಂದು ಇಲ್ಲಿ 2500, 2800 ತನಕ ಬೀಳ್ತದೆ. ಯಾಕಂದ್ರೆ ಇಲ್ಲಿ ಮಾರ್ಕೆಟಲ್ಲಿ ಈಗ ಕಲಬೆರಕೆಯದ್ದು 250ಯಿಂದ ಸ್ಟಾರ್ಟ್ ಆಗ್ತದೆ. ನಿಜವಾಗಿ ಒಂದು ಓಲೆ ಬೆಲ್ಲ ಕಟ್ ಮಾಡಲಿಕ್ಕೆ ಒಂದು 15ರಿಂದ 12 ಲೀಟ್ರ್ ಟಾಡಿ ಹೋಗುವಾಗ ಹೇಗೆ ಸಾಧ್ಯ ಅದು? 250ರಿಂದ 300ಕ್ಕೆ, 1000ಕ್ಕೆ ಎಲ್ಲ ಓಲೆ ಬೆಲ್ಲ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಅದಕ್ಕೆ ಅದು ನಾವು ನೋಡಿ ಕಣ್ಣಾರೆ ನೋಡಿ ತಂದಿರುವಂಥ ಓಲೆ ಬೆಲ್ಲ ಇದು. ಸೊ ಇದು ನೀವು ಟೇಸ್ಟ್ ಮಾಡ್ಬೋದು, ಇದರ ಟೇಸ್ಟ್ ನೀವು ನೋಡಿ.
ಇಡೀ ಒಂದು ತೆಗಿತಾನೆ.
ತೆಗೀರಿ.
ಓಕೆ, ಎಷ್ಟು ಇದಕ್ಕೆ?
ಅದು ನಾವಿಲ್ಲಿ ಪೀಸಿಗೆ, ಸಣ್ಣ ಪೀಸಿಗೆ 50 ರೂಪಾಯಿ ಕೊಡ್ತೀವಿ.
ಸಣ್ಣ ಪೀಸಿಗೆ 50.
50 ರೂಪಾಯಿ. ಮತ್ತೆ ಇದು ಕಟ್ಟಲ್ಲಿ ಇರುವುದಕ್ಕೆ 130.
ಹಾ ಸರ್, ನಂಗೆ ನಿಜ ಇದ್ ನೋಡಿ, ಇದರ ಮೇಕಿಂಗ್ ಆಗಿರ್ಬೋದು ಅಥವಾ ಸಪ್ಲೈ ಆಗಿರ್ಬೋದು, ಹಳೆಯ ಪದ್ಧತಿಯಲ್ಲೇ ಕೊಡ್ತಾರೆ ಅಲ್ವಾ?
ನಿಜವಾಗಿ ಟಾಡಿಯಲ್ಲಿ ಮಾಡಿರೋ ಓಲೆ
ಸರ್, ನಂಗೆ ಒಂಚೂರು ನೀವು ಹೆಲ್ಪ್ ಮಾಡಿ ಕೊಡ್ಬೇಕು.
ಟಾಡಿಯಲ್ಲಿ ಇರುವುದಕ್ಕೂ ಅದರ ಪರಿಮಳಕ್ಕೂ ಕಲಬೆರಕೆ ತುಂಬಾ ಡಿಫ್ರೆಂಟ್ ಗೊತ್ತಾಗ್ತದೆ ಬೇಗ ಇರ್ತದೆ.
ಹಾ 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 ಅಂದ್ರೆ ಒಂದು ವರ್ಷ ಅಂದ್ರೆ ಸರ್, ಓಲ್ಡ್ ಆದಷ್ಟು ಒಳ್ಳೇದಾ?
ಓಲ್ಡ್ ಆದಷ್ಟು ಅಂದ್ರೆ ಒಳ್ಳೇದಿರ್ತದೆ, ಫ್ರೆಶ್ ಕೂಡ ಒಳ್ಳೇದೇ. ಅಂದ್ರೆ ಫ್ರೆಶ್ ಅಂದ್ರೆ ನಾವು ಜಾಸ್ತಿ ಟೈಮ್ ಇದು ಮಾಡ್ಲಿಕ್ಕೆ ಮೊದಲೇ ಯೂಸ್ ಮಾಡ್ಬೇಕಾಗ್ತದೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ. ನಾನು ಬೇರೆ ಕಡೆ ತಿಂದು ನೋಡಿದ್ದೇನೆ, ಈ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಅಂದ್ರೆ ನ್ಯಾಚುರಲ್ ಇದೆ ಅದು.
ಹ್ಮ್ ಹ್ಮ್ ಸರ್, ಓಲ್ಡ್ ಆದಷ್ಟು ಒಳ್ಳೇದಾ?
ಇದಕ್ಕೆ ಅದು ಮಿಕ್ಸಿಂಗ್ ಬರೋದು. ಓಲ್ಡ್ ಆದಷ್ಟು ಒಳ್ಳೇದು. ಯಾಕಂದ್ರೆ ಇದನ್ನು ನಾವು ಒಂದು ವರ್ಷದ್ದು ಅಥವಾ ಒಂದೂವರೆ ವರ್ಷದ್ದು ಆ ಥರ ಎಲ್ಲ ಓಲ್ಡ್ ಅಂದ್ರೆ ಈಗಿನ ನಾವು ಜಂಗದಲ್ಲಿ ಅಂತ ಇಡುದು ಅಂತ ಹೇಳ್ತೀವಿ. ಈ ಹೊಗೆ ಅದಕ್ಕೆ ತಾಗ್ಬೇಕು. ಹೊಗೆ ತಾಗಿದಾಗ ಏನು ಹಾಳಾಗುದಿಲ್ಲ. ಈಗ ನಾರ್ಮಲ್ ಆಗಿ ನಾವು ಫ್ಲಾಟ್ ಎಲ್ಲ ಇರುವಾಗ ಏನ್ ಮಾಡ್ಬೇಕಂದ್ರೆ ಫ್ರಿಜ್ ಅಲ್ಲಿ ಇಡ್ಬೇಕಾಗ್ತದೆ. ಫ್ರಿಜ್ ಅಲ್ಲಿ ಇಡುವಾಗ ಸಹ ಇದರ ಲೇಯರ್ ತೆಗೆದಿಡ್ಬೇಕು.
ಫ್ರಿಜ್ ಅಲ್ಲಿ ಇಡುವಾಗ?
ಫ್ರಿಜ್ ಅಲ್ಲಿ ಇಡುವಾಗ ಈ ಓಲೆ ಬೆಲ್ಲವನ್ನು ಫ್ರಿಜ್ ಅಲ್ಲಿ ಇಡ್ಬೇಕಂದ್ರೆ ಇದರಲ್ಲಿ ಒಂದು ಲೇಯರ್ ಇದಕ್ಕೆ ಇದಿರ್ತದೆ, ಒಲಿದ್ದು ಒಂದು ಸಣ್ಣ ಪೀಸಸ್ ಇರ್ತದೆ ರೌಂಡ್. ಈ ಲೇಯರ್ ಅನ್ನು ತೆಗೆದು ಫ್ರಿಜ್ ಅಲ್ಲಿ ಇಡಬೇಕು.
ಹಾ ಹಾ
ಯಾಕಂದ್ರೆ ಇದರಲ್ಲಿ ಒಂದು ಇದು ಹಾಗೆ ಇಟ್ಟರೆ ಫ್ರಿಜ್ ಅಲ್ಲಿ ಇದೊಂದು ಕ್ರಿಮಿ ಇದಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಇಟ್ಟರೆ ಒಂದು ವರ್ಷ ಏನಾಗುದಿಲ್ಲ, ಫ್ರಿಜ್ ಅಲ್ಲಿ ಆರಾಮ್ಸೆ ಇಡ್ಬೋದು.
ಈಗ ಒಲ್ಲೆ ಎಲ್ಲ ಇರುವಂತದ್ದು ಅಥವಾ ಹೊಗೆ ಬರುವಂತದ್ದು ಇದ್ರೆ ಈ ರೀತಿ ಇದ್ದಿದ್ರೆ ಇದನ್ನ ನೇತಾಡ್, ಓ ಅದಕ್ಕೆ ಈ ರೀತಿ ಇದ್ರಲ್ಲಿ ಕೊಡೋದು ಅನ್ಸುತ್ತೆ ಅಲ್ವಾ?
ಕೊಡೋದು. ಅದಕ್ಕೆ ಹೆಚ್ಚಿನವರು ಅದಕ್ಕೂ ಹೇಳ್ತಾರೆ ನಮಗೆ ಹಳೆತು ಬೇಕಂತ ಕೇಳ್ತಾರೆ. ಹೆಚ್ಚಿನವರು ಬೇಕಾ, ಕೆಲವರು ಏನಂತ ನಮ್ಗೆ ಈಗಿನ ಹೊಸತಿದ್ರೆ ಕೊಡಿ ಅಂತ.
ಓ, ಇದು ಹೊಸತು, ಇದು ಹಳೆಯದು ಅಲ್ವಾ? ಈ ಹೊಗೆ ಇದು ಬಂದದ್ದು ಇದು.
ಹೌದೌದು, ಎರಡು ಕೂಡ ಸಿಗ್ತದೆ.
ಸರ್, ನಂಗೆ ಇನ್ನು ಬೇಕು, ನಿಜಕ್ಕೂ ತುಂಬಾ ಚೆನ್ನಾಗಿದೆ ಸರ್. ಇದು ನಿಮ್ಮಲ್ಲಿ ಬಂದವರಿಗೆ, ಬೇರೆ ಊರಿಂದ ಬಂದವರಿಗೆ ಉಡುಪಿ ಅಥವಾ ಮಂಗಳೂರಿನ ಅಥವಾ ಕರಾವಳಿಯ ಒಂದು ಗಿಫ್ಟ್ ಇಲ್ಲಿ ತಗೊಂಡು ಹೋಗ್ಬೋದು ಅಂತ. ಸೊ ಏನೆಲ್ಲ ಇದೆ ಸರ್?
ಅಂದ್ರೆ ಈ ಮಣ್ಣಿನ ಮಡಿಕೆಗಳೆಲ್ಲ ಬರ್ತದೆ. ಈ ಹೆಚ್ಚಿನವರು ಬಾಂಬೆಯಿಂದ ಎಲ್ಲ ಬರ್ತಾರೆ, ಮಂಗಳೂರಲ್ಲಿ ಏನಾದ್ರು ಲೋಕಲ್ ಮಡಿಕೆಗಳು ಸಿಗ್ತದಾ ಅಂತ. ಅದನ್ನು ಹುಡುಕಿಕೊಂಡು ಇಲ್ಲಿ ಬರ್ತಾರೆ. ನೀರಿನ ಊಜಿ ಆಗ್ಲಿ ಅಥವಾ ದೀಪ ಕೂಡ ಉಂಟು, ವೆರೈಟಿ ದೀಪ ಈ ರೀತಿ ಬರ್ತದೆ ನೋಡಿ, ಮಣ್ಣಿದ್ದು. ಇದು 5 ದೀಪ ಇಡುವಂತದ್ದು. ಮತ್ತೆ ಅದರ ಜೊತೆ ನಮ್ಮಲ್ಲಿ ಹೂಜಿ ಅಂದ್ರೆ ನೀರಿಟ್ಟು ತಾವರೆ ಇಟ್ಟು ನೀರು ಹಾಕಿ ತಾವರೆ ಇಡ್ತಾರಲ್ಲ, ಆ ಥರ ಒಂದು ಪಾಟ್ ಕೂಡ ಸಿಗ್ತದೆ. ಅಂದ್ರೆ ಆಫೀಸಲ್ಲೆಲ್ಲ ಇಡುವಂಥದ್ದು. ಮತ್ತೆ ಮಂಗಳೂರಿಗೆ ಹೆಚ್ಚಾಗಿ ಬಂದವರು ಈ ಮಂಗಳೂರಿದು ಕೋಳಿ ರೊಟ್ಟಿ ಆಗ್ಲಿ ಅಥವಾ ಮಂಗಳೂರಲ್ಲಿ ಸಿಗುವಂತ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಎಲ್ಲ ಎಲ್ಲಿ ಸಿಗ್ತದೆ ಅಂದ್ರೆ ನಮ್ಮಲ್ಲಿ ಎಲ್ಲ, ನಾನು ಎಲ್ಲ ಆ ರೀತಿಯಾದ.
ಇಲ್ಲಿ ನಿಮ್ಗೆ ಮಸಾಲೆ ಸಿಗುತ್ತೆ, ಮೀನು ಅಥವಾ ಚಿಕನ್ ನ ಮಸಾಲೆಗಳು ಸಿಗುತ್ತವೆ, ಊರಿನ ರೊಟ್ಟಿ ಸಿಗ್ತವೆ.
ಸಿಗ್ತದೆ. ಒಂದು ಲೋಕಲ್ ಲೋಕಲ್ ಏನೆಲ್ಲ ಪ್ರಾಡಕ್ಟ್ ಸಿಗ್ತದ ಅದೆಲ್ಲ ಇನ್ನು ನಾವು ಇಲ್ಲಿ ಈ ನಮ್ಮ ಹನಿ ಕೂಡ ಸಿಗ್ತದೆ, ಕಾಡಿನ ಹನಿ ಕೂಡ ನಾವು ತರಿಸಿರ್ತೀವಿ.
ಎಲ್ಲವೂ ಇದೆ.
ಅಂದ್ರೆ ಅದು ರೇರ್, ಅದೇ ಬೇಕಿದವರು ಹೆಚ್ಚಿನವರು ನಂಬರ್ ಕೊಟ್ಟು ಹೋಗ್ತಾರೆ.
ಕೊಟ್ಟು ಹೋಗ್ತಾರೆ, ಯಾಕಂದ್ರೆ ನಿಮ್ಗೂ ಯಾವತ್ತೂ ಅಂತ ರೆಡಿ ಇರಲ್ಲ.
ಸಿಕ್ಕಿದ್ರೆ ಹೇಳಿ ಅಂತೇಳಿ. ಯಾಕಂದ್ರೆ ನಾವು ಹನಿ ಎಲ್ಲ ಅದರಲ್ಲಿ ಎಲ್ಲ ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಕೆಲವು ಪೆಟ್ಟಿಗೆ ಹನಿ ಸಿಗ್ತದೆ, ಬಟ್ ಕಾಡಿನ ಹನಿ ರೇರ್ ಸಿಗುವಂತದ್ದು. ಅದನ್ನೆಲ್ಲ ನಾವು ನಂಬರ್ ತಗೊಂಡು ಸಿಕ್ಕಿದ ತಕ್ಷಣ ಅವ್ರಿಗೆ ಕಾಲ್ ಮಾಡಿ ಕಳಿಸ್ಕೊಡುವಂತ ಕೆಲಸ ಮಾಡ್ತೀವಿ. ಮತ್ತೆ ಅದರ ಜೊತೆ ತೋರಣ ಎಲ್ಲ ಉಂಟು ನಮ್ಮಲ್ಲಿ.
ಇಲ್ಲಿದೆ.
ಮೈನ್ ಡೋರಿಗೆ ಹಾಕುವಂತದ್ದು. ವಾಸ್ತು ಅಂತ ಹೇಳ್ತಾರೆ. ಅದರ ಜೊತೆ ತೋರಣ ಅಂದ್ರೆ ಒಂದು ಶೋ ಪೀಸ್ ತರನು ಯೂಸ್.
ಇದು ತುಪ್ಪ ತರ ಮಾಡಿರೋದಲ್ವಾ ಇದು?
ತುಪ್ಪೆ ಅದು. ಅದು ಆಫೀಸಲ್ಲೆಲ್ಲ ಇಡ್ತಾರೆ, ಮನೆಯಲ್ಲಿ ಶೋ ಪೀಸಿಗೆ ಆ ತರ ಇಡ್ತಾರೆ.
ಇದು ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ಇದೆ ನೋಡಿ.
ತೋರಣ ಈಗ ಸಿಗುದೇ ತುಂಬಾ ಕಷ್ಟ, ಅದನ್ನು ಮಾಡುವವರೇ ಇಲ್ಲ ಈಗಿನ ಇದರಲ್ಲಿ. ನಾವು ಅದೊಂದು ಕಲೆಕ್ಷನ್ ಅಂತ ಮಾಡಿ ಇಟ್ಟಿದ್ದೀವಿ, ಸಿಗ್ತದೆ ಅಂತ.
<laughs> ಚೆನ್ನಾಗಿದೆ ಇದು. ಸೊ ಅದರ ರೇಟು ಅದಿದೆಲ್ಲ ಆಸಕ್ತರು ಬಂದು ಇಲ್ಲೇ ಬಂದು ವಿಚಾರಿಸಬಹುದು, ತಕೋಬಹುದು. ಸೊ ಕಲ್ಪರಸಕ್ಕೊಂದು ಇಲ್ಲಿ 50 ರೂಪಾಯಿ, ಯಾಕಂದ್ರೆ 250 ml ಕೊಡ್ತಾರೆ.
250.
ಸೊ ಬನ್ನಿ, ಕಲ್ಪರಸ ಕುಡಿಯೋಣ ಅಥವಾ ಅದರ ಒಂದು ನ್ಯಾಚುರಲ್ ಅಥವಾ ಸ್ವಾಭಾವಿಕವಾದಂತಹ ಅದರ ಮಹತ್ವವನ್ನು ನಾವು ಅರಿಯೋಣ, ಉಳಿದವರಿಗೂ ಹೇಳೋಣ. ಜೊತೆಗೆ ಅದರಿಂದ ಕೃಷಿಕರಿಗೆ, ಸೊ ಅದೆಷ್ಟೋ ಕೃಷಿಕರು ಈಗ ಒಂದು ಅಸೋಸಿಯೇಷನ್ ಎಲ್ಲ ಮಾಡಿಕೊಂಡು ಕಲ್ಪರಸ ತೆಗೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಉಡುಪಿ ಅಥವಾ ಕುಂದಾಪುರ ಭಾಗದಲ್ಲಿ ಜಪ್ತಿಯಲ್ಲಿ ಇದರದೊಂದು ಪ್ರಧಾನ ಕೇಂದ್ರ ಇದೆ. ಸೊ ಉಡುಪರು ಅದರದ್ದೊಂದು ಆ ಕ್ವಾಲಿಟಿ ಅಥವಾ ಎಲ್ಲವನ್ನ ಒಂದು ನಿರ್ವಹಿಸ್ತಾ ಇದ್ದಾರೆ.
ನೋಡ್ಕೊಳ್ತಾ.
ಸೊ ಜೊತೆಗೆ ಇಲ್ಲಿ ಒಂದು ಯುವಕನ ಈ ಒಂದು ಪುಟ್ಟ ಉದ್ಯಮಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಮಾಡೋಣ. ದೊಡ್ಡ ಬ್ಯಾಕ್ಗ್ರೌಂಡ್ ಇಲ್ಲದೆ ಅಥವಾ ದೊಡ್ಡ ಸಪೋರ್ಟ್ ಏನು ಇಲ್ಲದೆ ಒಂಟಿಯಾಗಿ ತಾನು ಸ್ವಾವಲಂಬಿಯಾಗಿ ಬದುಕಬೇಕು ಎನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಚಂದದ ಒಂದು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಇಲ್ಲಿ ಕೊಡುವಂತಹ ಪ್ರಯತ್ನವನ್ನ ಮಂಗಳೂರಲ್ಲಿ ಮಾಡಿದ್ದಾರೆ. ಸೊ ಇವರಿಗೆ ನಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ನಮಸ್ಕಾರ.
Thank you, ನಮಸ್ಕಾರ.